ಮಗಳ ನಮ್ಮ ಅಮ್ಮಣಿ ಕೈ ಎತ್ತಿ ಹೆಂಗೆ ನೋಡ್ಕೊಂತ ಇದ್ದಾಳೆ. ಅಮ್ಮಣಿ, ಮಲಮ್ಮ, ಮಲಕ್ಷ್ಮಿ, ಏಯ್, ಕೈ ಎತ್ತಕ್ಕೆ ಬರುತ್ತೇನು ಇವಾಗ? ಕೈ ಕಾಲು ಎಲ್ಲನ ಮ್ಯಾಕ್ ಎತ್ತತಿ ಅಲ್ಲೇ. ಹ್ಞೂ, ಮ್ಯಾಕ್ ಎತ್ತಕ್ಕೆ ಬರುತ್ತೆ. ಕಾಲೆತ್ತಮ್ಮ, ಕಾಲೆತ್ತು ಕಾಣಲ್ಲ. ಕೈ ಕಾಲು ಎಲ್ಲನ ನೋಡು, ಒಂದು 2 ದಿನಕ್ಕೇನೆ ದೇವ್ರಿಗೆ ಹೋಗಿ 2 ದಿನಕ್ಕೇನೆ ಕೈ ಕಾಲು ಎಲ್ಲನ ಮ್ಯಾಕ್ ಎತ್ತಕ್ಕೆ ಬತ್ತೈತೆ. ಕೈ ಕಾಲುನು ಏನೂ ಆಡ್ಸೋಕ್ಕೆ ಬರ್ತಿರ್ಲಿಲ್ಲ, ಬರೀ ನೆಲದಾಗೆ ಇರೋವು. ನೋಡಿ, ಇವಾಗೆಲ್ಲ ಹಿಂಗೆ ಕೈ ಕಾಲು ಮ್ಯಾಕ್ ಎತ್ತತಿ ಅಂದಮೇಲೆ ನಾನು 2 ದಿನಕ್ಕೂ ಕಾದು ಓಡಾಡೋದು ಎಲ್ಲ ಮಾಡ್ತೀಯ. ಸುಮ್ಕಿರು. ಹಾಂ, ಚೆನ್ನಾಗಿ ಆಗ್ತೀಯ ಕಣಮ್ಮ, ನನಗೆ ನಂಬಿಕೆ ಐತೆ ನೀನು ಚೆನ್ನಾಗಿ ಆಗ್ತೀಯ ಅಂತೇಳಿ. ಮಲಮ್ಮ, ಅಮ್ಮಣಿ ನೋಡಿ, ಕೈಯೆಲ್ಲ ನೋಡ್ಕೊಂತ ಇದ್ದಾಳೆ ಎತ್ತಿ. ಹ್ಞೂ, ಎರಡು ಸುಕ್ಕು ಸಂತೋಷ ಆಗೈತೆ ನನ್ನ ಮಗಳಿಗೆ. ಇಷ್ಟೇ ದಿವಸ ಮನಿಕೊಂಡಿದ್ದ ಮಗಳಾಗೆ ಮನಿಕೊಂಡು ಮನಿಕೊಂಡು ಬೋಲ್ ಬೇಜಾರಾಗೈತೆ ಅವಳಿಗೆ. ಅದಕ್ಕೇನೆ ಇವಾಗ ಎಂತ ಚೆನ್ನಾಗಿ ಕೈ ಎತ್ತಿ ಎಲ್ಲ ಕೈ ಕಾಲು ಎಲ್ಲ ನೋಡ್ಕೊಂತ ಇದ್ದಾಳೆ. ಹ್ಞೂ, ಏನು ಮಾಲು ಅಕ್ಕ ಕೈ ಎತ್ತು ಬಿಟ್ಟವಳೆ? ಏನಮ್ಮ ಹಂಗೆ ಕೈ ಕಾಲು ಎಲ್ಲ ಎತ್ತುತ್ತಾ ಇದ್ದಾಳೆ? ಕೈ ಕಾಲು ಏನು ಎತ್ತಕ್ಕೆ ಬರ್ತಿರ್ಲಿಲ್ಲ ನೋಡು, ನೆಲದಾಗೆ ಇರೋದು, ಗಾಡ್ಸಕ್ಕೆ ಬರ್ತಿರ್ಲಿಲ್ಲ. ಇವಾಗ ಏನು ಕೈ ಕಾಲು ಎಲ್ಲ ಎತ್ತುತ್ತಾ ಇದ್ದಾಳೆ? ಆಗಲೇ ನಾನು ನೀರು ಕೊಟ್ಟನ, ಅವಳೇ ಕೈಯಾಗ ಹಿಡ್ಕೊಂಡು ಕುಡಿದ್ಬಿಟ್ಲು. ಹಿಂಗೆ ತಲೆನೂ ಎತ್ತಿದ್ಲು ಮೇಕೆ, ತಲೆ ಎತ್ತಿ ಕೈಯಾಗ ಅವಳೆ ಹಿಂಗೆ ಹಿಡ್ಕೊಂಡು ಕುಡಿದ್ಲು. ಕೈಯಾಗ ಯಾತ್ ಯಾತ್ ಹಿಡ್ಕೊಂಬಕ್ ಬರ್ತಿರ್ಲಿಲ್ಲ, ಬರೀ ನೆಲದಾಗೆ ಇರೋ ಕೈ ಇವತ್ತು ನೀರು ಹಿಡ್ಕೊಂಡು ಅವಳೇ ಕುಡಿದ್ಲು ಆವಾಗಲೇ. ನನಗಂತೂ ನೋಡಿ ಭಾಳ ಖುಷಿ ಆಯ್ತು. ನನ್ನ ಮಗಳು ಚೆನ್ನಾಗಿ ಆಗ್ತಾಳೆ ಕಣೆ. ಹ್ಞೂ, ಚೆನ್ನಾಗಿ ಆಗ್ತಾಳೆ ಕಣಮ್ಮ. ಅಮ್ಮಣಿ ಬೋಲ್ ಚೆನ್ನಾಗಿ ಆಗ್ತಾಳೆ ಇನ್ಮೇಲೆ ನೋಡ್ತಾಳಿ ನೋಡ್ಮಂತೆ, ಚೆನ್ನಾಗಿ ಆಗ್ತಾಳೆ. ಹ್ಞೂ, ಎಲ್ಲನೂ ಚೆನ್ನಾಗಾಗಲ್ಲ ಚೆನ್ನಾಗಾಗಲ್ಲ ಅಂತ ಅಂದಿರೋ ಜನಗಳ ಮುಂದೆಲ್ಲನ ಘನವಾಗಿ ಓಡಾಡ್ಕೊಂಡು ಘನವಾಗಿರ್ತಾಳೆ ತಡಿ ನೋಡ್ಮಂತೆ.
ಆತೆ ಅಂತ ಮಾತಾಡ್ತಾ ಇದೀಯಾ?
ನೋಡಲ್ಲ ನಮ್ಮ ಮಹಾಲಕ್ಷ್ಮಿ ಇವಾಗ ಮ್ಯಾಗ ಕೈಯೆಲ್ಲ ಎತ್ತೋದು, ಕಾಲು ಎತ್ತೋದು. ಅವಳೇನೆ ಲೋಟ್ದಾಗೆ ನೀರು ಹಿಡ್ಕೊಂಡು ಅವಳೇ ಕುಡಿದ್ಲು. ಹಿಂಗೆ ತಲೆ ಎತ್ತಿ ಮನಿಕೆಂಡೇನೆ ಕೈಯಾಗ ಹಿಡ್ಕೊಂಡು ಅವಳೇ ಕುಡಿದ್ಲು. ದಿನ ನಾನು ನೀರು ಕುಡಿಸ್ತಿದ್ದೆ, ಇವತ್ತು ಅವಳೇ ಕುಡಿದ್ಲು. ಕೈಯಾಗೆಲ್ಲನ ಹಿಡ್ಕೊಂಡು ಅವಳೇ ಕುಡಿದ್ಲು. ಹಿಂಗೆ ಕೈ ಹಿಂಗೆ ಹಿಂಗೆ ಆಡ್ಸೋದು ಹಿಂಗೆ ನೋಡ್ಕೊಂತ ಇದ್ದಾಳೆ ಅವಾಗಿಂದ ಕೈಯ. ಹಾಂ, ನೋಡಲ್ ಕಾಲು ಕೈ ಹಂಗೆ ಎಂತ ಚೆನ್ನಾಗಿ ಎತ್ತವಳೆ.
ಕಾಣಲ್ಲ, ಒಂದಿಟ್ಟು ಪರ್ವಿಲ್ಲ ಹಂಗಾರೆ. ಏ ಬೇಡ, ಚೆನ್ನಾಗಿ ಬಿಡು. ಹ್ಞೂ ಮಲಮ್ಮ, ಚೆನ್ನಾಗಿ ಬಿಡಮ್ಮ ಮಲಮ್ಮ. ಇನ್ಮೇಲೆ ನೀನೇನು ಯೋಚನೆ ಮಾಡಬೇಡ. ನೀನು ಇನ್ಮೇಲಿಂದ ನಾ ಭಾಳ ಚೆನ್ನಾಗಿ ಆಗ್ತೀಯ ಬಿಡು. ಎದ್ದು ಓಡಾಡ್ತೀಯ. ಹ್ಞೂ, ಹೆಂಗತ್ತ ನೋಡು, ಕೈ ಕಾಲು ಎಲ್ಲ ಆಡ್ಸಕ್ಕೆ ಬರ್ತಾ ಇದ್ದಾವೆ.
ಹ್ಞೂ, ತಾಯಿ ನಮ್ಮಮ್ಮ ಚಾಮುಂಡೇಶ್ವರಿ ದಯೆಯಿಂದನ ನನ್ನ ಮಗಳು ಹೆಂಗ ಚೆನ್ನಾಗಾದ್ರೆ ಸಾಕು. ಹ್ಞೂ, ನೋಡಿ ಹೆಂಗೆ ನಗ್ತಾ ಇದ್ದಾಳೆ, ಎಷ್ಟು ನಗು ಬತ್ತಾಯ್ತು ಅವಳಿಗೆ.
ನನಗೂ ಅಷ್ಟೇ ಕಣಮ್ಮ, ಆಶ್ಚರ್ಯ ಆಗ್ತೈತೆ ನೋಡ್ತಾ ಇದ್ರೆ. ಎಂತೆಂಥ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ಕೈ ಕಾಲು ಹಿಂಗೊಂದು ಸ್ವಲ್ಪನೂ ಅವಳು ಮೂಮೆಂಟ್ ಮಾಡೋದಾಗಲಿ, ಕೈ ಕಾಲು ಆಡ್ಸೋದಾಗಲಿ ಇದೆಲ್ಲ ಮಾಡ್ತಿರ್ಲಿಲ್ಲ. ಎಂತೆಂಥ ಹಾಸ್ಪಿಟ್ಲಿಗೆ ಕರ್ಕೊಂಡು ಫಾರಿನ್ಗೆಲ್ಲ ಕರ್ಕೊಂಡೋಗಿ ತೋರಿಸ್ಕೊಂಬಂದಿದ್ರು ಸ್ವಲ್ಪನೂ ಕೈ ಕಾಲು ಅವಳು ಮೂಮೆಂಟ್ ಮಾಡ್ತಿರ್ಲಿಲ್ಲ. ಇವಾಗ ನೋಡು ಎಷ್ಟು ಚೆನ್ನಾಗೆಲ್ಲ ಆ್ಯಕ್ಷನ್ ಮಾಡ್ತಾ ಇದ್ದಾಳೆ. ಏನು ದೇವ್ರದ್ದು ಏನು ದಯೆ ಇರ್ಬೋದಲ್ವ? ಹ್ಞೂ, ಭಾಳ ಶಕ್ತಿ ಐತೆ, ಸತ್ಯ ಐತೆ, ಸತ್ಯ ಐತೆ, ದೇವ್ರ ಹತ್ರ ಸತ್ಯ ಐತೆ, ನಾನು ನಂಬ್ತೀನಿ. ನೋಡು, ಕರ್ಕೊಂಡೋಗಿ ಬಂದು 2 ದಿವಸಕ್ಕೆ ಕೈ ಕಾಲೆಲ್ಲ ಯಾವ ರೀತಿ ಆಡಿಸ್ತಾ ಇದ್ದಾಳೆ ಅಂತೇಳಿ.
ಚೆನ್ನಾಗಿ ಆಗ್ತೈತೆ ಬಿಡು, ಚೆನ್ನಾಗಿ ಆಗ್ತೈತೆ ನಮ್ಮ ಅಕ್ಕ, ಖಂಡಿತ ಚೆನ್ನಾಗಿ ಆಗ್ತಾಳೆ ಕಣಮ್ಮ.
ಹಾಗಾದಾಗ ಅವಾಗ ಯಾರ್ಯಾರೆಲ್ಲ ಏನೇನು ಬೈದಿದ್ರು ಎಲ್ಲ ಹೇಳ್ತಾಳೆ. ಹ್ಞೂ, ಅವರೆಲ್ಲ ಬೈದಿರೋದನ್ನ ಹೇಳ್ಬೇಕು ನೀನು. ಆಗ ಅವಳು ಜೀವಿತ ಆಗಲಿ, ಜೀವಿತರ ಅಮ್ಮ ಯಾರು ಅಣ್ಣಯ್ಯ ಎಲ್ಲರೂ ಬೈದಿದ್ರಲ್ಲ, ಅದನ್ನೆಲ್ಲ ಹೇಳು, ಹೇಳ್ತೀನಿ. ಹ್ಞೂ, ಎಲ್ಲ ಹೇಳ್ಬೇಕು ನೀನು. ಹೇಳ್ತಾಳೆ ತಡಿ, ಮಾತೂ ಬರ್ತವೆ, ಕೈ ಕಾಲು ಎಲ್ಲ ಚೆನ್ನಾಗಿ ಆಗ್ತವೆ. ಗನವ ನಡೆದಾಡ್ಕೊಂಡು ಮಾಮೂಲಿ ನಮ್ಮ ಥರ ಹೆಂಗೆ ನಾವು ಹೆಂಗೆ ಇದೀವೋ ಹಂಗೆ ಅವಳು ಅದೇ ಥರ ಆಗ್ತಾಳೆ ನೋಡ್ಮಂತ ತಡಿ. ಹ್ಞೂ, ಅವಾಗ ಎಲ್ಲರೂ ಒಂದಿರ್ತಾರಲ್ಲ ನನ್ನ ಮಗಳನ್ನ, ಅವರೆಲ್ಲ ಬಾಯಿ ಮ್ಯಾಗ ಬೆಳ್ಳಿಕ್ಕೊಂಡು ಸುಮ್ಮನೆ ಆಗ್ಬೇಕೆ, ಇವಳೆಲ್ಲಿ ಚೆನ್ನಾಗಿ ಆಗ್ತಾಳೆ ಅಂತ ಊರಾಗೂ ಎಷ್ಟೋ ಜನ ಅಂದವ್ರೆ. ಹ್ಞೂ, ಏ ಇನ್ನೆಲ್ಲಿ ಚೆನ್ನಾಗಿ ಆಗ್ತಾಳೆ, ಅದನ್ನೇನು ಹಂಗೇನೆ ಎಲ್ಲ ತಕ್ಕು ಕರ್ಕೊಂಡು ಓಡಾಡ್ತಾರೆ, ಎಲ್ಲ ತಕ್ಕೂ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಕರ್ಕೊಂಡು ಹೋಗ್ತಾರೆ, ಆ ಆಸ್ಪತ್ರೆಗೆ ತೋರಿಸ್ತಾರೆ, ಈ ಆಸ್ಪತ್ರೆಗೆ ತೋರಿಸ್ತಾರೆ. ಅದೇನು ಚೆನ್ನಾಗಾಗಲ್ಲ, ಅದ್ರ ಹಣೆ ಬರ ಅಷ್ಟೇನೆ, ಅದು ಇನ್ನೆಲ್ಲಿ ಚೆನ್ನಾಗಾಗಲ್ಲ ಇನ್ನು ಸಾಯೋವರೆಗೂ ಅದ್ರದ್ದು ಅದೇನೆ ಅಂತೇಳಿ ಭಾಳ ಜನ ಮಾತಾಡ್ಯವ್ರೆ. ಅಂಥವ್ರ ಎದುರಿಗೆಲ್ಲನ ಇವತ್ತು ನನ್ನ ಮಗಳು ತೋರಿಸ್ತಾಳೆ ತಡಿ ನೋಡ್ಮಂತೆ, ನಾನು ಸ್ವಲ್ಪ ದಿನ ನೋಡು. ನಾನೇ ಮತ್ತೆ ಎಷ್ಟೋ ಜನ ಅಂದವ್ರೆ, ನಾವು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಓಡಾಡೋದಕ್ಕೂ ಅದಕ್ಕೂ ಅವಳು ಚೆನ್ನಾಗಾಗಲ್ಲ, ಇನ್ನು ಸುಮ್ಮ ಸುಮ್ಮನೆ ಆಸ್ಪತ್ರೆಗೆ ತೋರಿಸ್ತಾರೆ ಅಂತೇಳಿ ಎಷ್ಟೋ ಜನ ಬಾಯಿ ಬಿಟ್ಟೆ ಅಂದವ್ರೆ. ಅದನ್ನೆಲ್ಲ ಸಹಿಸ್ಕೊಂಡಿದ್ದೀವಿ, ನೋಡೋಣ. ಅಂಬ್ಲಿ ಅಂಬ್ಲಿ ಅಂದಾರ ಇದ್ರಿಗೆಲ್ಲ ಸರಿಯಾಗಿ ಆಗುತ್ತೆ ತಡಿ ನೋಡ್ಮಂತೆ ಇನ್ನು ಸ್ವಲ್ಪ ದಿನ. ಹ್ಞೂ, ಅವಳು ಚೆನ್ನಾಗಿ ಆಗ್ತಾಳೆ, ನನಗೇನೋ ನಂಬಿಕೆ ಬಂದ್ಬಿಟ್ಟೈತಿ ಇವಾಗ ನನ್ನ ಮಗಳು ಚೆನ್ನಾಗಿ ಆಗೇ ಆಗ್ತಾಳೆ, ಎಲ್ಲರ ಎದುರಿಗೂ ಚೆನ್ನಾಗಿ ಓಡಾಡೇ ಓಡಾಡ್ತಾಳೆ ಅಂತ.
ಒಂದ್ಸತಿ ಹೋಗಿ ಬರ್ರಿ. ಹ್ಞೂ, ಇವತ್ತೊಂದು ಪಟ್ಟು ಹೋಗ್ರಿ, ಶುಕ್ರವಾರ ಅಲ್ಲ, ಇವತ್ತೊಂದು ಪಟ್ಟು ಹೋಗಿ ಬರ್ರಿ ದೇವ್ರಿಗೆ.
ಹ್ಞೂನಪ್ಪ ಹೋಗ್ತೀವಿ, ಅದಕ್ಕೆ ಹೊರಟಿದೀವಿ ನಾನು ನನ್ನ ಮಗ ಹೊರಟಿದೀವಿ. ಹೋಗಿ ಎಲ್ಲ ಅಲ್ಲೇ ದರ್ಶನ ಮಾಡ್ಕೊಂಡು ಇವತ್ತು ಬರೋಣ ಅಂತ ಹೋಗ್ತೀವಪ್ಪ, ಹೋಗ್ತೀವಿ. ಹ್ಞೂ, ನನ್ನ ಮಗಳು ಚೆನ್ನಾಗಾಗಿ, ಅವಳು ಚೆನ್ನಾಗಾಗಿ, ಅವಳು ಸಾಯೋವರೆಗೂ ನಡ್ಕೊಂತಾಳೆ ಆ ದೇವ್ರಿಗೆ, ಸಾಯೋವರೆಗೂ ಹೋಗ್ತಿರ್ತಾಳೆ. ಹ್ಞೂ, ಅಮಾವಾಸ್ಯೆ ಹುಣ್ಣಿಮೆಗೆ ಪೌರ್ಣಮಿಗೂ ಎಲ್ಲ ಹೋಗ್ತಾಳೆ. ಹೋಗಂಗೆ ಆಗತಕ್ಕ ಅವಳಿಗೆ ಎಲ್ಲಿವರೆಗೂ ಶಕ್ತಿ ಇರುತ್ತೋ ಅಲ್ಲೇವರೆಗೂ ಆ ದೇವ್ರಿಗೆ ನಡ್ಕೊಂತಾಳೆ ಅವಳು.
ಸರಿ ಆಯ್ತಮ್ಮ, ಹೋಗೋಣ, ಬೇಗ ಹೋಗಿ ಬೇಗ ಬರೋಕ್ಕಾಗುತ್ತೆ.
ನೋಡು ಎಷ್ಟು ಸಂತೋಷ ಆಯ್ತು ನೋಡು, ನನ್ನ ಮಗಳು ಮಕ್ತಾಗಿರೋ ಖುಷಿ ನೋಡು. <laughs> ನೋಡಮ್ಮ ಮಣಿ ಎಂಥ ಚೆನ್ನಾಗಿ ನಗ್ತಾ ಇದ್ದಾಳೆ. ಹ್ಞೂ ನಮ್ಮ, ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾಳೆ ಅಂದರೆ ಅವಾಗಿಂದ ನಮ್ಮ ಅಕ್ಕ ಹಂಗೆ ನಗ್ತಾ ಇದ್ದಾಳೆ, ನಾನು ನೋಡ್ತಾ ಇದ್ದೀನಿ. ಹ್ಞೂ, ಕೈ ಎಲ್ಲ ಹಿಂಗೆ ಬೆಳ್ಳೆಲ್ಲ ಹಿಂಗೆ ನೋಡ್ಕೊಂಬೋದು, ಹಿಂಗೆ ಬೆಳ್ಳೆಲ್ಲ ಹಿಂಗೆ ಆಡಿಸೋದು, ಹಿಂಗೆ ಕೈ ನೋಡ್ಕೊಂಬೋದು, ಕಾಲು ನೋಡ್ಕೊಂಬೋದು ಎಲ್ಲ ಮಾಡ್ತಾ ಇದ್ದಾಳೆ. ಹ್ಞೂ, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತೈತಮ್ಮ, ನನಗೂ ನೋಡ್ತಾ ಇದ್ರೆ ಚೆನ್ನಾಗಿ ಆಗ್ತಾಳೆ ಅಂತ ಅನ್ನಿಸ್ತೈತೆ. ಯಾವ್ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದಾಗ ನನಗೂ ಹಂಗೆ ಅನ್ಸೋದು, ಏ ಚೆನ್ನಾಗಾಗಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಆಗ್ತೈತಲ್ಲ ಅಂತ ಅನ್ಸೋದು. ಎಷ್ಟೆಲ್ಲ ಮೆಡಿಷನ್ ಹಾಕಿ ಎಂತೆಂಥ ಮೆಡಿಷನ್ ಹಾಕ್ಯಾರೆ ಹಂಗಂದ್ರು ಕೈ ಕಾಲಾಗ ಸ್ವಲ್ಪನೂ ಮೂಮೆಂಟ್ ಆಗ್ತಿರ್ಲಿಲ್ಲ. ಇವಾಗ ನೋಡು ದಿನ ದಿನಕ್ಕೆ ದಿನ ದಿನಕ್ಕೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತೈತೆ. ಇನ್ನೊಂದು ಸ್ವಲ್ಪ ದಿನ ಎದ್ದು ಕುಕ್ಕಂತಾಳೆ ತಡಿ, ಅವಳೇಟ್ಕವಳೆ ಎದ್ದು ಕುತ್ಕೊಂಡು ಆಮೇಲೆ ದೇಕೋದು ಹಂಗೆ ಓಡಾಡೋದು ಎಲ್ಲ ಮಾಡ್ತಾಳೆ ತಡಿ ನೋಡ್ಮಂತೆ. ಹ್ಞೂ, ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ದಿನ ದಿನಕ್ಕೂ, ಒಂದೇ ಸತಿ ಆಗಲ್ಲ, ಒಂದೇ ಸತಿ ಆಗಿಬಿಟ್ರೆ ಯಾವುದೂ ಆಗಲ್ಲ. ದೇವ್ರು ಒಂದೊಂದೇ ಒಂದೊಂದು ಹಂತವಾಗಿ ಹಂತ ಹಂತವಾಗಿ ತಂದು ನಿಲ್ಲಿಸ್ತಾನೆ. ಹ್ಞೂ, ಚೆನ್ನಾಗಾದಾಗ ಎಲ್ಲ ಹೇಳ್ತಾಳೆ ತಡಿ, ಯಾರ್ಯಾರು ಏನೇನು ಮಾಡಿದ್ರೆ ಎಲ್ಲ ಹೇಳ್ತಾಳೆ.
ಚೆನ್ನಾಗಾದ್ರೆ ಸಾಕಮ್ಮ, ಚೆನ್ನಾಗಾದ್ರೆ ಸಾಕು. ನಾವಿರೋ ತನಕ ಏನೋ ಹೆಂಗೋ ನೋಡ್ತೀವಿ, ನಾವಿಲ್ದಾಗ ಬರೋಂಥ ಸೊಸೆರು ಯಾರು ಯಾರು ನೋಡ್ತಾರೆ? ನಾನು ನನ್ನ ಹೆಂಡ್ತಿ ಇರೋವರೆಗೂ ಏನೋ ನಮ್ಮ ಮನೆ ನೋಡ್ಕೊಂತೀವಿ, ಆಮೇಲೆ ಹೆಂಗೋ ಏನೋ ಅಂಬೋದು ನಮ್ಗೆ ಅದೇ ಚಿಂತೆ ಆಗಿತ್ತು. ಹೆಂಗ ನಾವು ಇದ್ರೇನೋ ನೋಡ್ಕೊಂತೀವಿ, ನಾವು ಇಲ್ದಾಗ ಒಟ್ಟು ಯಾರು ನೋಡಲ್ಲ ಇಂಥವ್ರನ್ನೆಲ್ಲ. ಇವಾಗಿನ ಕಾಲದಾಗೆ ನಾಜೂಕಿನ ಕಾಲ, ಇವಾಗೆಲ್ಲ ಇಂಥವ್ರನ್ನೆಲ್ಲ ಯಾರು ನೋಡ್ತಾರೆ, ನಾವು ಯಾಕೆ ನೋಡ್ಬೇಕು ಅಂತೇಳಿ ಇವಾಗಿನ ಕಾಲದಾಗ ಇಂಥವ್ರನ್ನೆಲ್ಲ ನಾನು ನೋಡಲ್ಲ. ಎಲ್ಲ ಅಸಹ್ಯ ಪಡ್ಕೊಂತಾರೆ, ಹಸಿ ಸಿಸಿ ಅಂತಾರೆಲ್ಲ. ಇವಾಗ ನೀಟು ಒಂದಿಷ್ಟೇನು ಸ್ಮೆಲ್ ಬರೋಂಗಿಲ್ಲ, ಒಂದಿಷ್ಟೇನು ಹೆಚ್ಚು ಕಡಿಮೆ ಆಗಂಗಿಲ್ಲ ಅಂಥ ಜನಗಳೆಲ್ಲನ. ಅದಕ್ಕಾಗಿನ ಎಲ್ಲ ಇವಾಗ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಯಾರೂ ಇಂಥವೆಲ್ಲ ನೋಡ್ಕೊಂಬಕ್ಕೆ ಹೋಗಲ್ಲ. ನಾನು ನನ್ನ ಹೆಂಡ್ತಿ ಇರೋವರೆಗೂ ನೋಡ್ಕೊಂತೀವಿ ಎಂಬುದು ನಮ್ಗೆ ಅದೇ ಚಿಂತೆ ಆಗಿತ್ತು. ಹೆಂಗೆ ಚೆನ್ನಾಗಾದ್ರೆ ಸಾಕು ನನ್ನ ಮಗಳು ಅಂತ ಅನ್ಕೊಂತಿದ್ವಿ. ಹೆಂಗೆ ದೇವ್ರ ದಯದಿಂದ ಚೆನ್ನಾಗಿ ಆಗ್ತಾಳತ್ತ.
ಇವಳು ಕಾಲು ಕೈ ಇಳಿಸಮ್ಮ, ನೋವು ಬರ್ತವೆ. ಏನು ನೋಡ್ಕೊಂಡಿದ್ದು ನೋಡ್ಕೊಂಡಿದ್ದೆ ನಾನು ಅವಾಗಿಂದ ನೋಡ್ತಾ ಇದ್ದೀನಮ್ಮ. ಬೆಳ್ಳೆಲ್ಲ ನೋಡ್ಕೊಂಬೋದು, ಹಿಂಗೆ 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 ತಿರ್ಗ್ಸೋದು ಎಲ್ಲ ಅವಳಿಗೆ ಏನೋ ಒಂಥರ ಖುಷಿ ಆಗ್ಬಿಟ್ಟೈತೆ. ಇಷ್ಟು ದಿವಸ ಕೈ ಕಾಲು ಒಂದೇ ತಗೆ ಇಕ್ಕೊಂಡು ಮನ್ಕಂಡು ತಗೆ ಮನ್ಕೊಂಡು ಅವಳಿಗೂ ಬೇಜಾರಾದಂಗೆ ಆಗ್ಬಿಟ್ಟಿತ್ತು. ಇವಾಗ ಏನೋ ಒಂಥರ ನಾನು ಚೆನ್ನಾಗಿ ಆಗ್ತಾ ಇದ್ನಂತ ಅವಳಿಗೂ ಖುಷಿ. ಇವಾಗ ನೋಡು ಎಲ್ಲ ನಾವೆಲ್ಲ ಮಾತಾಡ್ತಿರೋದಕ್ಕೆ ಅವಳಿಗೂ ಒಂಥರ ಖುಷಿ ಆಗ್ತೈತೆ ಅಲ್ವಾ ಮಾಲು ಅಕ್ಕ? ಅಯ್ಯೋ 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 ನನ್ನ ಬಂಗಾರ ಹೆಂಗ್ ನಗ್ತೈತಿ, ಏಳು ಸಂತೋಷ ಆಗೈತತ್ತು.
ನೋಡಿ ಹೆಂಗೆ ನಗಾಡ್ತೈತೆ, ಕುಕ್ಕು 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 ನಗ್ತೈತೆ ನಮ್ಮ ಅಮ್ಮಣಿ. ನಗ್ತಾ ಇದ್ರೇನೆ ನಮಗೆ ಅಯ್ಯೋ ಮೊನ್ನೆ ಒಂದೆರಡು ದಿನ ಯಾಕೋ ಬೇಜಾರ ಮಾಡ್ಕೊಬಿಟ್ಟಿತ್ತಲ್ಲ, ನನಗಂತೂ ಫುಲ್ ಬೇಜಾರಾಗಿತ್ತು. ಯಾಕಪ್ಪ ನಮ್ಮ ಅಮ್ಮಣಿ ಹಿಂಗೆ ಬೇಜಾರಾಗೈತೆ ಏಮಂಗಾಗಿತ್ತು. ಹೆಂಗಾತ ಚೆನ್ನಾಗಿ ಆಗ್ಬಿಡುತ್ತೆ ನಮ್ಮ ಅಮ್ಮಣಿ. <laughs> ಹೆಂಗ ಚೆನ್ನಾಗಿದ್ರು ಸಾಕತ್ತ. ನಮ್ಮ ಅಮ್ಮಣಿ ನಗ್ತಾ ಇದ್ರೇನೆ ನಮ್ಮ ಮನೆಗೆ ದುಡ್ಡು ಕಾಸು ಆಗಲಿ ಅವಳು ಚೆನ್ನಾಗಿ ಹಣ ಕಾಸು ಯಾವುದು ಸಮಸ್ಯೆ ಇರಲ್ಲ. ನಮ್ಮ ಅಮ್ಮಣಿ ಒಂದು ಈಟ್ ಬೇಜಾರು ಮಾಡ್ಕೊಂತು ಅಂದ್ರೆ ನನಗೆ ಆಲೇ ಸಮಸ್ಯೆ ಆಗ್ಬಿಡುತ್ತೆ ದುಡ್ಡಿಂದು. ಒಟ್ಟಿನಲ್ಲಿ ಇರುತ್ತೆ, ಅವಾಗ ಸಮಯ ಸಂದರ್ಭಕ್ಕೆ ಇರಲ್ಲ, ಏನಾನ ಎಮರ್ಜೆನ್ಸಿ ಬಂದ್ಬಿಡ್ತವೆ, ಹಿಂಗೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ, ದುಡ್ಡು ಯೋಟಿದ್ರು ನಿಲ್ಲಲ್ಲ ಅನ್ನೋ ಸತಿ ಹಂಗಾಗ್ಬಿಡುತ್ತೆ. ನಾವು ಅಮ್ಮಣ್ಣ ನಗ್ ನಗ್ತಾ ಇದ್ದರೆ ಯಾರನ್ನ ಕೊಡೋರು ತಗೊಂಬಂದು ಕೊಡ್ತಾರೆ, ಎಲ್ಲಿಲ್ಲದ್ದು ಯಾವ ಕಡೆಯಿಂದಾದರೂ ದುಡ್ಡಾದರೂ ಬರ್ತಾ ಇರುತ್ತೆ ನನಗೆ. ನಮ್ಮ ಅಮ್ಮಣ್ಣ ಹಿಂಗೆ ನಗ್ ನಗ್ತಾ ಇರೋದ್ರಿಂದನೇ ಇವತ್ತು ನೋಡು ನನಗೆ ಯಾರ 50,000 ಹಿಂಗೆ ಇಸ್ಕೊಂಡಿದ್ದ ಅವನು ಕೊಡ್ತಾನೆ ಇರಲಿಲ್ಲ. ಇವತ್ತು ಎದ್ದಿದ್ದ ಇಸ್ಕೆಲ್ಲ ತಾಂಬಂದು ಶುಕ್ರವಾರ ದಿನ ಕೊಟ್ಟೋದ. ಹಾಗಾಗಿ ನಮ್ಮ ಅಮ್ಮ ಹಿಂಗೆ ನಗ್ತಿದ್ರೆ ನಮಗೆ ನಮ್ಮ ಮನೆ ಮಹಾಲಕ್ಷ್ಮಿ ಹಿಂಗೆ ನಗ್ತಾ ಇದ್ರೇ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಾ ಇರೋದು.
ಹ್ಞೂನಪ್ಪ, ನಮಗೂ ಒಂಥರ ಅಮ್ಮಯ್ಯಗೂ ಹಂಗೆ ಮನಸ್ಸಿಗೆ ಬೇಜಾರಿರಲ್ಲ. ನಮ್ಮ ಅಕ್ಕ ನಗ್ತಾ ಇದ್ದರೆ ಒಂಥರ ಏನೋ ಖುಷಿಯಾಗಿರುತ್ತೆ ನಮ್ಮ ಅಮ್ಮಯ್ಯ. ಅವಳೇನೋ ಒಂದು ಈಟ್ ಸಪ್ಕಾಗ್ಬಿಡ್ತು ಅಂದರೆ, ಸಪ್ಕಾಗ್ಬಿಟ್ಲು ಅಂದರೆ ನಮ್ಮ ಅಮ್ಮಯ್ಯ ಅದನ್ನೇ ಯೋಚನೆ ಮಾಡ್ತಿರುತ್ತೆ. ಯಾಕೆ ಸಪ್ಕಾದ್ಲು, ಯಾಕೆ ಸಪ್ಕಾದ್ಲು ಅಮ್ಮಣ್ಣಿ ಅಂತೇಳಿ ಅದನ್ನೇ ಯೋಚನೆ ಮಾಡ್ತಿರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳಿಗೆ ಕೈ ಕಾಲು ಎಂತೆಂಥ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ಸ್ವಲ್ಪ ನಿಂಗೆ ಎತ್ತುತ್ತಿರ್ಲಿಲ್ಲ, ಏನಿಲ್ಲ. ಬರೀ ಹಿಂಗೆ ಕೈ ಕಾಲೆಲ್ಲ ಈಗ ಹಿಂಗೆ ಅಲ್ಲಾಡವು, ಹಿಂಗೆ ಏನಾನ ಹಿಂಗೆ ಮುರಿದಾಗ ಹಿಂಗೆ ಅಲ್ಲಾಡ್ತಾವಲ್ಲ ಆ ರೀತಿ ಎತ್ತಕ್ಕೆ ಬರ್ತಿರ್ಲಿಲ್ಲ, ಇಳ್ಸಕ್ಕೆ ಬರ್ತಿರ್ಲಿಲ್ಲ. ಕಾಲಾಗಲಿ ಕೈ ಆಗಲಿ, ಕೈ ಕಾಲು ಎಲ್ಲ ಇವಾಗ ಮೇಲೆ ಕತ್ತೋದು, ಕೈ ಕಾಲೆಲ್ಲ ಹಿಂಗೆ ಅಂಬೋದು, ಕೈಯಾಗ ಹಿಂಗೆ ಆತನ ಹಿಡ್ಕೊಂಡು ನೀರು ಕುಡಿಯೋಕೆ ಬರೋದು, ಹಿಂಗೆ ತಲೆ ಹಿಂಗೆ ಎತ್ಕೊಂಡು ಅವಳೇ ಹಿಂಗೆ ಮನ್ಕಂಡೇನೆ ಕುಡಿತಾಳೆ. ಇವಾಗ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾಳೆ, ಪರವಾಗಿಲ್ಲ. ಅದಕ್ಕೆ ಮತ್ತೆ ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಶುಕ್ರವಾರ ಅಲ್ಲ, ಮತ್ತೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇವತ್ತು. ಹೆಂಗ ತಾಯಿ ಹಿಂಗೆ ಕಾಪಾಡ್ಕೊಂಡು ಅವಳು ಚೆನ್ನಾಗಿ ಆಗಲ್ಲ ಅಂತೇಳಿ ಎಷ್ಟೊಂದು ಜನ ಆಡ್ಕೊಂಡು ನಕ್ಕವ್ರೆ, ಅಂಥವ್ರ ಮುಂದೆಲ್ಲ ಚೆನ್ನಾಗಿದ್ದು ನನ್ನ ಮಗಳು ಓಡಾಡ್ಕೊಂಡು ಚೆನ್ನಾಗಾದರೆ ಸಾಕಪ್ಪ ಅಂತೇಳಿ ನಾನು ದೇವ್ರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.